ಎಲ್ಲಾ ರೀತಿಯಲ್ಲೂ ಸಮಾನರು ಎಂದು ಭಾವಿಸುವುದು ತಪ್ಪು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅವರ ವ್ಯಕ್ತಿತ್ವಗಳ ನಡುವೆ ಯಾವಾಗಲೂ ಶ್ರೇಷ್ಠತೆ ಮತ್ತು ಕೀಳರಿಮೆ ಪ್ರಶ್ನೆ ಇದ್ದೇ ಇರುತ್ತೆ. ನಾವು ಕೀಳರಿಮೆ ಅಂದ್ರೆ ನಾವೇನ್ ಕೀಳು ಅಂತ ಯೋಚನೆ ಮಾಡುವುದಲ್ಲ. ಕೀಳರಿಮೆ ಅಂದ್ರೆ ಭಗವಂತನ ಶ್ರೇಷ್ಠತೆ ಮತ್ತು ಭಗವಂತನಿಗಿಂತ ನಾವು ಎಷ್ಟು ಕಡಿಮೆ ಇದ್ದೀವಿ ಅನ್ನೋದು ಅದು ಯಾವಾಗ್ಲೂ ಇದ್ದೇ ಇರುತ್ತೆ. ಉತ್ತಮ ಎಂಬ ಪದವು ಬಹಳ ಮಹತ್ವದ್ದಾಗಿದೆ. ಯಾರೂ ಕೂಡ ದೇವೋತ್ತಮ ಪರಮ ಪುರುಷನನ್ನು ಮೀರಿಸಲಾರರು. ಹಾಗಾಗಿ ಭಗವಂತನ ಯಾವತ್ತಿದ್ರೂ ನಾವು ಭಗವಂತನ ಸೇವಕರೇ, ನಾವು ಭಗವಂತರಾಗಕ್ಕೆ ಸಾಧ್ಯ ಇಲ್ಲ. ಇದನ್ನ ತುಂಬಾ ಚೆನ್ನಾಗಿ ನಾವು ಅರ್ಥ ಮಾಡ್ಕೋಬೇಕು ಭಗವದ್ಗೀತೆಯನ್ನ ಅಧ್ಯಯನ ಮಾಡೋದ್ರ ಮುಖಾಂತರ. ಲೋಕೆ ಅನ್ನುವ ಬಗ್ಗೆ ಹೇಳಿದ್ದಾರೆ ಇಲ್ಲಿ. ಅಥೋಸ್ಮಿ ಲೋಕೆ ವೇದೇಚ. ಲೋಕೆ ಅಂದ್ರೆ ಲೋಕಗಳೆಲ್ಲ ಹೇಳ್ತವೆ. ಲೋಕದಲ್ಲಿರುವುದೇನು? ಪ್ರಮಾಣ ಗ್ರಂಥಗಳು, ಭಗವಂತನ ಶಾಸ್ತ್ರ ಗ್ರಂಥಗಳು, ಭಗವಂತನ ಅಪೌರುಷೇಯ ಗ್ರಂಥಗಳು. ಲೋಕೆ ಅಂದ್ರೆ ಲೋಕೆ ಅಂದ್ರೆ ಲೋಕದಲ್ಲಿ ಏನೇನಿದೆ, ಭಗವಂತನ ಪೌರು ಅಪೌರುಷೇಯ ಗ್ರಂಥಗಳು, ಮಹಾಭಾರತ, ರಾಮಾಯಣ, ಹ್ಮ್ ಆಮೇಲೆ ಭಗವದ್ಗೀತಾ, ಇನ್ನೇನು ಪುರಾಣಗಳಿವೆ, ಹದಿನೆಂಟು ಪುರಾಣ, ಭಾಗವತ, ಇದರಲ್ಲೆಲ್ಲ ಏನು ವೇದೇಚ, ವೇದದಲ್ಲಿ ಏನ್ ಹೇಳ್ತಾರೆ? ಪ್ರತಿತಃ ಪುರುಷೋತ್ತಮ, ಅವನನ್ನ ಪುರುಷೋತ್ತಮ ಅನ್ನೋದಾಗಿ ಹೇಳ್ತಾರೆ. ಅಪೌರುಷೇಯ ಆಗಮದಲ್ಲಿ ಅಂದ್ರೆ ಸ್ಮೃತಿ ಶಾಸ್ತ್ರಗಳು ಎಂಬುದನ್ನು ಸೂಚಿಸುತ್ತದೆ. ಲೋಕೆ ಅಂದ್ರೆ ಸ್ಮೃತಿ ಶಾಸ್ತ್ರಗಳು. ಹ್ಮ್ ನಿರುಕ್ತಿ ನಿಘಂಟಿನ ಶ್ರೀಲ ಪ್ರಭುಪಾದರು ಹೇಳ್ತಾರೆ, ಲೋಕೆ ವೇದಾರ್ಥನೇ ವೇದಾರ್ಥೋನೇನ, ವೇದಗಳ ಉದ್ದೇಶವನ್ನು ಸ್ಮೃತಿ ಶಾಸ್ತ್ರಗಳು ವಿವರಿಸುತ್ತವೆ. ವೇದಗಳ ಉದ್ದೇಶ, ವೇದದಲ್ಲಿ ವೇದಾಂತಕೃತ್ ವೇದ ವಿಧೇಯ ಚಾಹಂ, ವೇದವನ್ನು ರಚಿಸಿರುವವನು ನಾನೇ, ವೇದವನ್ನು ತಿಳಿದಿರುವವನು ನಾನೇ, ವೇದದಲ್ಲಿ ತಿಳಿಯಬೇಕಾಗಿರುವುದು ನನ್ನನ್ನೇ ಭಗವಂತ ಹೇಳ್ತಾರೆ. ಹ್ಮ್ ಮತ್ತ ಸ್ಮರ ಮತ್ತ ಅದು ಶ್ಲೋಕ ಬರುತ್ತೆ ಅದೊಂದು, ಸ್ಮೃತಿ ಜ್ಞಾನ ಅಪೋಹನಂಚ, ನಾನ್ ನೆನಪು ಕೊಡುವವನು ನಾನೇ, ಮರವು ಕೊಡುವವನು ನಾನೇ ಅನ್ನೋದಾಗಿ ಭಗವಂತ ಹೇಳ್ತಾನಲ್ವ. ಹಾಗಾಗಿ ವೇದವನ್ನ ರಚಿಸಿರುವುದು ಯಾರು? ವೇದವ್ಯಾಸರು. ವೇದವ್ಯಾಸರು ಭಗವಂತನ ಶಕ್ತಿಯ ಅಂಶವತಾರ ಸ್ವಯಂ. ಆದ್ರೆ ಎಲ್ಲಾ ದ್ವಾಪರ ಯುಗದಲ್ಲೂ ಅಲ್ಲ ಅನ್ನೋದಾಗಿ ನಾವು ತಿಳಿದಿದ್ದೀವಿ. ಕೆಲವೊಂದು ಸಂದರ್ಭದಲ್ಲಿ ಸ್ವಯಂ ಭಗವಂತನೇ ವೇದವ್ಯಾಸರಾಗಿ ಬರುವಂತದ್ದು. ಹಾಗಾಗಿ ಯಾರು? ಕೃಷ್ಣನ ಕೃಷ್ಣ ದ್ವೈಪಾಯನ ವೇದವ್ಯಾಸ ಅನ್ನೋದಾಗಿ ಹೇಳ್ತಾರೆ ಅವರ. ಕೃಷ್ಣ ಅನ್ನೋದು ಬರುತ್ತೆ ಮೊದಲು, ಕೃಷ್ಣ ದ್ವೈಪಾಯನ ಅನ್ನೋದಾಗಿ. ಹಾಗಾಗಿ ಭಗವಂತನನ್ನು ಅವನ ಅಂತರ್ಯಾಮಿ ಪರಮಾತ್ಮನ ರೂಪದಲ್ಲಿ ಸ್ವಯಂ ವೇದಗಳು ಕೂಡ ವರ್ಣಿಸುತ್ತವೆ. ಈ ಕೆಳಗಿನ ಶ್ಲೋಕವು ವೇದಗಳಲ್ಲಿ ಕಂಡು ಬರುತ್ತದೆ. ಚಾಂದೋಗ್ಯ ಉಪನಿಷತ್ತಲ್ಲಿ ಏನ್ ಹೇಳ್ತಾರೆ? ತಾವಾದ್ ತಾವಾದ್ ಏಷ ಸಂಪ್ರಸಾದೋ ಅಸ್ಮಾತ್ ಶರೀರಾತ್ ಸಮುತ್ತಯಾಯ ಪರಂ ಜ್ಯೋತಿ ರೂಪಂ ಸಂಪದ್ಯ ಸ್ವೇನ ರೂಪೇಣಾಭಿ ನಿಷ್ಪದ್ಯತೆ ಸ ಉತ್ತಮಃ ಪುರುಷಃ. ದೇಹದಿಂದ ಹೊರಬರುವ ಪರಮಾತ್ಮನು ನಿರಾಕಾರ ಬ್ರಹ್ಮಜ್ಯೋತಿಯನ್ನು ಪ್ರವೇಶಿಸುತ್ತಾನೆ. ದೇಹದಿಂದ ಹೊರಬರುವ ಪರಮಾತ್ಮ ನಿರಾಕಾರ ಬ್ರಹ್ಮಜ್ಯೋತಿಯನ್ನು ಪ್ರವೇಶಿಸುತ್ತಾನೆ. ಬಳಿಕ ಅವನು ತನ್ನ ಆಧ್ಯಾತ್ಮಿಕ ರೂಪದಲ್ಲಿ ಉಳಿಯುತ್ತಾನೆ. ಆ ಪರಾತ್ಪರನನ್ನು ದೇವೋತ್ತಮ ಪರಮಪುರುಷ ಎಂದು ಕರೆಯಲಾಗುತ್ತದೆ. ಉಪನಿಷತ್ತಲ್ಲಿ ಹೇಳಿರುವ ಮಾತು. ಹ್ಮ್ ದೇಹದಲ್ಲಿ ಪರಮಾತ್ಮ ಪ್ರತಿಯೊಬ್ಬರ ದೇಹದಲ್ಲೂ ಇದ್ದಾನೆ. ಅವನು ಹೊರಗ್ ಬಂದ್ರೆ ಆ ದೇಹದಲ್ಲಿ ಆತ್ಮನು ಕೂಡ ಇರಲ್ಲ. ಆತ್ಮನು ಮತ್ತೆ ಬೇರೆ ಯಾವ್ದಾದ್ರು ಕರ್ಮಾನುಸಾರ ಭಕ್ತಿ ಸೇವೆಯಲ್ಲಿ ಅಂತಿಮ ಘಟ್ಟ ತಲುಪಿದ್ದಿದ್ರೆ ಭಗವಂತನ ಧಾಮ, ಇಲ್ಲ ಅಂದ್ರೆ ಮತ್ತೆ ಈ ಜೀವಿಗಳಲ್ಲಿ ಮತ್ತೆ ಜನನ ಮರಣ ಚಕ್ರದಲ್ಲಿ ಬರುವಂತದ್ದು. ಆವಾಗ ಮತ್ತೆ ಪರಮಾತ್ಮ ಬರ್ತಾನೆ ಆ ಜೀವಿ ಜೊತೆನೆ. ಆದ್ರೆ ಈ ಆ ಪರಾತ್ಪರನನ್ನು ದೇವೋತ್ತಮ ಪರಮಪುರುಷ ಎಂದು ಕರೆಯಲಾಗುತ್ತದೆ. ಇದರ ಅರ್ಥವೆಂದರೆ ದೇವೋತ್ತಮ ಪರಮಪುರುಷನು ಅಂತಿಮ ಪ್ರಕಾಶವಾಗಿರುವ ತನ್ನ ಆಧ್ಯಾತ್ಮಿಕ ಪ್ರಭೆಯನ್ನು ಪ್ರವೇಶಿಸುತ್ತಿದ್ದಾನೆ ಪ್ರವೇಶಿಸುತ್ತಿದ್ದಾನೆ ಮತ್ತು ಪಸರಿಸುತ್ತಿದ್ದಾನೆ. ಆ ದೇವೋತ್ತಮ ಪರಮಪುರುಷನನ್ನು ಪರಮಾತ್ಮನಾಗಿ ಅಂತರ್ಯಾಮಿ ಅಂಶವನ್ನೂ ಕೂಡ ಹೊಂದಿದ್ದಾನೆ. ಅಂದ್ರೆ ಭಗವಂತನ ಹತ್ರ ಭಗವಂತ ಅವನ ಅಂಶ ಪರಮಾತ್ಮನಾಗಿ ಕೂಡ ಎಲ್ಲರ ಹೃದಯದಲ್ಲೂ ಇದ್ದಾನೆ. ಕಾರಣೋದಕಶಾಯಿ ವಿಷ್ಣು, ಗರ್ಭೋದಕಶಾಯಿ ವಿಷ್ಣು, ಕ್ಷೀರೋದಕಶಾಯಿ ವಿಷ್ಣು. ಕ್ಷೀರೋದಕಶಾಯಿ ವಿಷ್ಣು ಅವನು ಪರಮಾತ್ಮನಾಗಿ ಎಲ್ಲರಲ್ಲೂ ಇದ್ದಾನೆ. ದೇವೋತ್ತಮ ಪರಮಪುರುಷನು ಪರಮಾತ್ಮನಾಗಿ ಅಂತರ್ಯಾಮಿಯಾಗಿ ಅಂತರ್ಯಾಮಿ ಅಂಶವನ್ನು ಕೂಡ ಹೊಂದಿದ್ದಾನೆ. ಸತ್ಯವತಿ ಮತ್ತು ಪರಾಶರರ ಮಗನಾದ ವೇದವ್ಯಾಸನಾಗಿ ಅವತರಿಸುವ ಮೂಲಕ ಅವನು ವೈದಿಕ ಜ್ಞಾನವನ್ನು ವಿವರಿಸುತ್ತಾನೆ. ಇಲ್ಲಿ ಭಗವಂತನ ಜ್ಞಾನ ಸ್ಮೃತಿ ಶಾಸ್ತ್ರಗಳು ಕೊಟ್ಟಿರೋದು ಯಾರು? ಸ್ವಯಂ ಭಗವಂತನೇ. ಯಾವ ಅವತಾರದಲ್ಲಿ? ಪರಾಶರರ ಮತ್ತು ಸತ್ಯವತಿಯ ಮಗನಾಗಿ ಬರ್ತಾರೆ. ಅವಾಗ ವೇದವ್ಯಾಸರಾಗಿ ಎಲ್ಲಾ ವೈದಿಕ ಜ್ಞಾನವನ್ನು ಕೂಡ ಕೊಡ್ತಾರೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬಹುದು. ಹರೇ ಕೃಷ್ಣ. ಇದ್ರ ಬಗ್ಗೆ ಇನ್ನೇನಾದ್ರು ಪ್ರಶ್ನೆಗಳಿದೆಯಾ? ಯಾರಾದ್ರೂ ಏನಾದ್ರು ಹೇಳೋದಿದ್ರೆ ದಯಮಾಡಿ ಹೇಳ್ಬೋದು. ಹರೇ ಕೃಷ್ಣ. ಓಕೆ, ಎಲ್ರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ.
ಹರೇ ಕೃಷ್ಣ. ಹರೇ ಕೃಷ್ಣ ಪ್ರಭು. ಹರೇ ಕೃಷ್ಣ ಆ, ಹರೇ ಕೃಷ್ಣ ಪ್ರಭು.
ಹಾ ಹೇಳಿ.
ಆ, ಭಗವಂತ, ದೇವೋತ್ತಮ ಪುರುಷ, ಬ್ರಹ್ಮನ್, ಇದ್ರಲ್ಲಿ ಡಿಫ್ರೆನ್ಸ್ ಏನು ಅಂತ?
ಹಾ
ಆ ಮೂರಲ್ಲಿ
ಬ್ರಹ್ಮನ್. ಆ ಮೂರು ನಾವು ನೋಡಿ, ಭಗವಂತನ ಸಾಕ್ಷಾತ್ಕಾರ ಅಂದ್ರೆ ಭಗವಂತನ ಜ್ಞಾನ ಹೇಗಿದೆ ಅಂದ್ರೆ ಭಗವಂತನ ಅರಿತುಕೊಳ್ಳುವ ರೀತಿ ಸಾಮಾನ್ಯವಾಗಿ ಭೌತಿಕ ಜಗತ್ತಿನಲ್ಲಿ ಭಗವಂತನಿಗೆ ರೂಪ ಇಲ್ಲ, ಭಗವಂತ ನಿರಾಕಾರ, ಭಗವಂತ ನಿರ್ಗುಣ ಅಂತ ಹೇಳುವ ಒಂದು ಗ್ರೂಪ್ ಇದೆ, ಒಂದು ಪಂಗಡ ಇದೆ.
ನಿರಾಕಾರ,
ಆ ಅಂದ್ರೆ ಹೇಳಕ್ಕಾಗಲ್ಲ, ನಾವು ಕೂಡ ಆ ಪಂಗಡದಲ್ಲಿ ಇದ್ದಿರಬಹುದು, ಇರಬಹುದು, ಅಥವಾ ಮತ್ತೆ ಇದ್ದು ಮತ್ತೆ ದೇವೋತ್ತಮ ಪರಮ ಪುರುಷ ಭಗವಂತ ಅನ್ನುವಂತ ಹಂತಕ್ಕೆ ಬಂದಿರ್ಬೋದು. ಆದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಭಗವಂತನಿಗೆ ರೂಪ ಇಲ್ಲ, ಮತ್ತೆ ಏನಿದೆ ಭಗವಂತನ, ಭಗವಂತ ಒಂದು ಬೆಳಕು, ಆ ಬೆಳಕಲ್ಲಿ ಹೋಗಿ ನಾವು ಸೇರ್ಕೊಂಡ್ಬಿಡುದು ಅಂತ ಅವ್ರು ಯೋಚನೆ ಮಾಡ್ತಾರೆ. ಅವ್ರು ಯಾರು?
ನಿರಾಕಾರ,
ಭಗವಂತನನ್ನ ಈ ರೀತಿಯಾಗಿ ಹಾ ನಿರಾಕಾರವಾದಿಗಳು.
ನಿರಾಕಾರವಾಗಿ ನಿರಾಕಾರವಾಗಿ
ಅದಾದ ನಂತರ ಇನ್ನೊಂದು ಪಂಗಡ ಇದೆ. ಅವ್ರೇನ್ ಮಾಡ್ತಾರೆ, ಭಗವಂತ ಚತುರ್ಭುಜನಾಗಿ ಎಲ್ಲರ ಹೃದಯದಲ್ಲೂ ಇದ್ದಾನೆ, ಪರಮಾತ್ಮನೇ ಸರ್ವಶ್ರೇಷ್ಠ, ಎಲ್ಲರ ಅದನ್ನು ಧ್ಯಾನ ಮಾಡಿ ಅಂತ ಹೃದಯದಲ್ಲಿ ಸ್ಥಿತನಾಗಿದ್ದಾನಂತ ಧ್ಯಾನ ಮಾಡ್ತಾರೆ.
ಹೌದು, ಮಧ್ಯದಲ್ಲಿ.
ಇದು ಯೋಗಿಗಳು.
ಹಾ.
ಯೋಗಿಗಳು ಆ ಧ್ಯಾನದ ಮುಖಾಂತರ ಬೇರೆ ಬೇರೆ ಲೋಕಕ್ಕೆ ಹೋಗ್ತಾರೆ. ಆದ್ರೆ ಮೊದಲನೇ ವರ್ಗ ಇದೆಯಲ್ಲ, ಆ ಬ್ರಹ್ಮನ್, ಅವ್ರು ಏನ್ ಮಾಡ್ತಾರೆ, ಭಗವಂತನನ್ನ ನಿರಾಕಾರ ಅಂತ ಜ್ಞಾನಿಗಳವರು ತಿಳ್ಕೊಂಡಿರುವಂತಹ ವಿಷಯಗಳು ಅವ್ರು ಅಷ್ಟೇ.
ಹ್ಮ್ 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 ಹ್ಮ್. ತಿಳ್ಕೊಂಡು.
ಅವ್ರು ಪ್ರಾಕ್ಟಿಕಲ್ ಆಗಿ ಏನಿಲ್ಲ. ಪ್ರಾಕ್ಟಿಕಲ್ ಆಗಿ ಮಾಡುವಂತವ್ರು ಯೋಗಿಗಳು. ಯೋಗಿಗಳು ಏನ್ ಮಾಡ್ತಾರೆ, ಅವರು ಭಗವಂತ ಪರಮಾತ್ಮ, ಭಗವಂತನ ಬಗ್ಗೆ ಅರಿವಿಲ್ಲ ಅವರಿಗೆ.
ಹ್ಮ್.
ದೇವರು ಅಂದ್ರೆ ಪರಮಾತ್ಮ ಅವನೊಬ್ಬನೇ ಅಂತ ಹೇಳ್ಬಿಟ್ಟು ಹೃದಯದಲ್ಲಿ ಅವನನ್ನು ನೋಡ್ತಾರೆ.
ಹಾ.
ಚತುರ್ಭುಜ ನಾರಾಯಣ ರೂಪದಲ್ಲಿ ಇರ್ತಾನೆ ಪರಮಾತ್ಮ.
ಓಕೆ.
ಅವ್ರೇನ್ ಮಾಡ್ತಾರೆ, ಬೇರೆ ಬೇರೆ ಲೋಕಗಳಿಗೆ ಅವ್ರ ಇಚ್ಛೆ ಭಾಗ ಬಂದ ಹಾಗೆ ಹೋಗ್ತಾರೆ. ಅವರು ಅಷ್ಟಸಿದ್ಧಿಗಳನ್ನ ಪಡೆದಿರ್ತಾರೆ ಯೋಗದ ಮುಖಾಂತರ.
ಹ್ಮ್ ಹ್ಮ್
ಇದಾದ್ಮೇಲೆ ಇನ್ನೊಂದು ಕೆಟಗರಿ ಇದೆ,
ಹ್ಮ್
ಅವರು ಭಕ್ತರು.
ಹ್ಮ್.
ಭಕ್ತರು ಈ ನಿರಾಕಾರ ಜ್ಯೋತಿನೂ ಅಲ್ಲ, ಇವನು ಪರಮಾತ್ಮನೂ ಅಲ್ಲ, ಅದಕ್ಕೂ ಮಿಗಿಲಾಗಿರುವಂತವನು ನಮ್ಮ ತರನೇ ಒಬ್ಬ ವ್ಯಕ್ತಿ. ಅವನಿಗೆ ಎರಡು ಕೈ ಎರಡು ಕಾಲಿರುವುದು, ಅವನೇ ಭಗವಾನ್.
ಓಕೆ.
ಆ ರೀತಿಯಾಗಿ ಸೂರ್ಯನ ಉದಾಹರಣೆ ಕೊಡ್ತಾರೆ, ರೈಲಿನ ಉದಾಹರಣೆ ಶ್ರೀಲ ಪ್ರಭುಪಾದರು ಕೊಡ್ತಾರೆ. ಇದನ್ನೆಲ್ಲ ಕೇಳಿರ್ಬೋದು. ಹರೇ ಕೃಷ್ಣ.
ಹರೇ ಕೃಷ್ಣ, ತುಂಬಾ ಧನ್ಯವಾದಗಳು, ತುಂಬಾ ಚೆನ್ನಾಗಿ.
ಹರೇ. ಓಕೆ, ಇನ್ನೇನಾದ್ರು ಇದೆಯಾ?
ಹರೇ ಕೃಷ್ಣ ಪ್ರಭುಜಿ.
ಕೆ ವಾಂಛಾಕಲ್ಪತರುಭ್ಯಶ್ಚ.
ಹರೇ ಕೃಷ್ಣ ಪ್ರಭುಜಿ. ನಾವು ಯಾವ ಪಂಗಡಕ್ಕೆ ಸೇರ್ತೀವಿ ಹಾಗೆ ಸಮ- ಪ- ಪ್ರಭುಜಿ?
ನಮ್ಮ ಮೇಲೆ ಡಿಪೆಂಡ್ ಅದು.
ಭಕ್ತಿ.
ನಾವು ಭಕ್ತಿಯ ಪಥದಲ್ಲಿದ್ದೀವಿ, ಹಾಗಾಗಿ ನಮಗೆ ಭಕ್ತಿಯ ಪಥದಲ್ಲೂ ಸಂಪೂರ್ಣವಾಗಿದ್ರೆ ನಾವು ಪರವಾಗಿಲ್ಲ. ಆದ್ರೆ ಗೊಂದಲಗಳು ಇದ್ದೇ ಇರುತ್ತೆ. ಒಂದು ಕಪ್ಪು ಬಿಳಿ ಆಗ್ಬೇಕಂದ್ರೆ ಹಲವಾರು ಬಣ್ಣಗಳನ್ನ ದಾಟಿ ಬರ್ಬೇಕು, ಅದು ಒಂದೇ ಸಲ ಬಿಳಿ ಆಗಲ್ಲ. ಹಾಗಾಗಿ ನಾವು ಬಿಳಿ ಆಗಿದ್ರೆ ಭಗವಾನ್, ಕಪ್ಪೆ ಆಗಿದ್ರೆ ಬ್ರಹ್ಮನ್, ಅದ್ರ ಮಧ್ಯದಲ್ಲಿದ್ರೆ ಪರಮಾತ್ಮ.
ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ.
ನಮ್ಮೆಲ್ಲರ ಇಚ್ಛೆ ನಾವೆಲ್ಲ ಬಿಳಿಗೆ ಬರ್ಬೇಕು ಅಂತ, ಭಗವಾನ್ ಹಂತಕ್ಕೆ ಬರ್ಬೇಕು ಅಂತ.
ಓಕೆ ಓಕೆ ಪ್ರಭುಜಿ, ದಂಡವತ್ ಪ್ರಣಾಮ್. ತುಂಬಾ ಚೆನ್ನಾಗಿ ಹೇಳಿದ್ರಿ. ಒಂದು ವಂದನೆಗಳು.
ಹರೇ ಕೃಷ್ಣ. ಓಕೆ. ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವ ವೃಂದ ಕಿ ಜೈ. ಜಗದ್ಗುರು ಶ್ರೀಲ ಪ್ರಭುಪಾದ ಕಿ ಜೈ.
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು. ದಂಡೋತ್ ಪ್ರಣಾಮ್.
ಹರೇ ಕೃಷ್ಣ. ಓಕೆ,
ಹರೇ ಕೃಷ್ಣ ಪ್ರಭು, ದಂಡೋತ್ತಮ ಪ್ರಣಾಮ ಪ್ರಭುಜಿ.
ದಂಡವತ್ ಪ್ರಣಾಮ.